ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಅನುಭವಿಸಿದ್ದು ನರಕದ ದಿನಗಳನ್ನ ಅಪ್ಪ ಎಲ್ಲರನ್ನ ಬಿಟ್ಟು ಹೋಗಿದ್ರು ಅನುಶ್ರೀ ಅಪ್ಪ ಎಲ್ಲರನ್ನ ಬಿಟ್ಟು ಹೋದಾಗ ಅನುಶ್ರೀಗೆ ಇನ್ನೂ ಕೂಡ ಚಿಕ್ಕ ವಯಸ್ಸು ಅನುಶ್ರೀ ಅಮ್ಮನಿಗೆ ಅಯ್ಯೋ ಮುಂದೇನು ಅನ್ನುವಂತಹ ಚಿಂತೆ ಶುರುವಾಗಿತ್ತು ಮಗಳನ್ನ ಸಾಕೋದು ಹೇಗೆ ಕಟ್ಟಿಕೊಂಡ ಗಂಡನೇ ಮೋಸ ಮಾಡಿಬಿಟ್ಟ ಅನ್ನೋ ನೋವು ಒಂದು ಕಡೆ ತಮ್ಮ ಮಗಳು ಅನುಶ್ರೀಯನ್ನ ಶಾಲೆಗೆ ಸೇರಿಸೋದಕ್ಕೆ ಅವರ ಅಮ್ಮ ಜಸ್ಟ್ ಒಂದೇ ಒಂದು ರೂಪಾಯಿಗೆ ತೆಗೆದುಕೊಂಡ ಆ ನಿರ್ಧಾರ ಏನು ತಾಳಿ ಸರ್ವನ್ನ ಅಡ ಇಟ್ಟದ್ದು ಯಾಕೆ ಅಂದಿನ ಕಷ್ಟದ ದಿನಗಳನ್ನು ಅನುಶ್ರೀ ಅವರೇ ಎಳೆ ಎಡೆಯಾಗಿ ಹಂಚಿಕೊಂಡಿದ್ದಾರೆ ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ನೀವೇನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಸ್ನೇಹಿತರೆ ನಟಿ ಅನುಶ್ರೀ ಬಳಿ ಈಗ ಕೋಟಿ ಕೋಟಿ ದುಡ್ಡು ಮನೆ ಕಾರು ಆಸ್ತಿ ಪಾಸ್ತಿ ಎಲ್ಲ ಇದೆ ಆದ್ರೆ ಅನುಶ್ರೀ ಬಾಲ್ಯದ ದಿನಗಳು ಮಾತ್ರ ಆ ವೈರಿಗಳಿಗೂ ಬೇಡ ಶಾಲೆಗೆ ಫೀಸ್ ಕಟ್ಟೋದಕ್ಕೆ ಜಸ್ಟ್ ಒಂದೇ ಒಂದು ರೂಪಾಯಿ ಕಮ್ಮಿ ಆಗಿದ್ದಕ್ಕೆ ಅನುಶ್ರೀ ಅವರ ಅಮ್ಮ ತಮ್ಮ ಮಾಂಗಲ್ಯ ಸರ್ವನ್ನೇ ಅಡ ಇಟ್ಟಿದ್ರಂತೆ ಮಾಂಗಲ್ಯ ಸರ ಅಡ ಇಟ್ಟು ಮಗಳನ್ನ ಓದಿಸಿದ್ರು ನೀವೇ ಊಹೆ ಮಾಡ್ಕೊಳ್ಳಿ ಜಸ್ಟ್ ಒಂದೇ ಒಂದ್ ರೂಪಾಯಿ ಕಡಿಮೆ ಆಗಿದ್ದಕ್ಕೆ ತಾಳಿ ಸರಾನೇ ಅಡ ಇಟ್ಟಿದ್ರು ಅಂದ್ರೆ ಅನುಶ್ರೀ ಕಷ್ಟಪಟ್ಟು ಎಷ್ಟು ಜೀವನವನ್ನ ನಡೆಸಿರಬಹುದು ಅನ್ನೋದು ಚಿಕ್ಕಂದಿನಲ್ಲಿ ತೀರಾ ಕಡುಬಡತನ ಇದ್ದಿದ್ರಿಂದಲೇ ಅನುಶ್ರೀ ಆಗಲಿ ಅಥವಾ ಅವರ ತಾಯಿಯನ್ನಾಗಲಿ ಯಾರು ಕೂಡ ಅವರ ಕುಟುಂಬದ ಫಂಕ್ಷನ್ಸ್ಗೂ ಕೂಡ ಕರೀತಾ ಇರಲಿಲ್ಲ ಬಡವರು ಅನ್ನೋ ಕಾರಣಕ್ಕೆ ಕುಟುಂಬದವರೇ ಸಿಕ್ಕಾಪಟ್ಟೆ ಅವರನ್ನ ಬಡವರು ಅನ್ನೋ ಕಾರಣದಿಂದಾಗಿ ಹೀಯಾಳಿಸ್ತಾ ಇದ್ರಂತೆ ಕತ್ತಲಿ ಮಾಂಗಲ್ಯ ಸರ ಇಲ್ಲ ಅಂತ ಫಂಕ್ಷನ್ಗೆ ಕರೆಯೋದು ಬೇಡ ಅಂತ ಕೂಡ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರಂತೆ ಸ್ನೇಹಿತರೆ ಅಂದೆ ಅನುಶ್ರೀ ಒಂದೊಂದು ನಿರ್ಧಾರವನ್ನ ತೆಗೆದುಕೊಂಡಿದ್ರಂತೆ ಅಂದ್ರೆ ಅದು ಯಾವ ನಿರ್ಧಾರ ಅಂದ್ರೆ ಅಂದುಕೊಂಡವರ ಮುಂದೆ ನಾನು ನನ್ನ ಅಮ್ಮ ಇಬ್ರು ಕೂಡ ರಾಣಿಯಂತೆ ಮೆರಿಬೇಕು ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಆಗ್ಲೇ ಅನುಶ್ರೀ ಅವರು ಕನಸನ್ನ ಕಂಡಿದ್ರು ಅಂತ್ಕೊಂಡದನ್ನ ಸಾಧಿಸಿ ತೋರಿಸಿದ್ದಾರೆ ಸಾಧನೆ ಅಂದ್ರೆ ಇದೇ ಅಲ್ವಾ ಆತ್ಮೀಯರೇ ನಿಜಕ್ಕೂ ಅನುಶ್ರೀ ಬಗ್ಗೆ ಹೆಮ್ಮೆ ಅನ್ಸುತ್ತೆ ಒಬ್ಬ ಹೆಣ್ಣು ಮಗಳಾಗಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅನುಶ್ರೀ ಈಗ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಏನ್ ಬೇಕು ಅದನ್ನ ಆ ಕ್ಷಣಕ್ಕೆ ಕೊಂಡುಕೊಳ್ಳುವ ಸಾಮರ್ಥ್ಯ ಅವರಿಗಿದೆ ಆದರೆ ಇದು ಯಾವುದೂ ಕೂಡ ಅನುಶ್ರಿಗೆ ಈಸಿಯಾಗಿ ಸಿಕ್ಕಿದ್ದಲ್ಲ ಹಗಲಿರುಳು ಕಷ್ಟಪಟ್ಟಿದ್ದಾರೆ ಬದುಕಿದ್ರೆ ರಾಣಿ ಹಾಗೆ ಬದುಕಬೇಕು ಅನ್ನೋ ಛಲ ಆ ಛಲ ಕಠಿಣ ನಿರ್ಧಾರ ಪರಿಶ್ರಮವೇ ಇವತ್ತು ಅನುಶ್ರೀ ಅವರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದು ಅನುಶ್ರೀಗೆ ಯಾವತ್ತಿದ್ರೂ ಅವರಮ್ಮನೇ ಹೀರೋ ಯಾಕಂದ್ರೆ ಮಗಳನ್ನ ಅಷ್ಟು ಕಷ್ಟಪಟ್ಟು ಓದಿಸಿದ್ದಾರೆ ಮಗಳಿಗಾಗಿ ತಮ್ಮ ಸರ್ವಸ್ವವನ್ನ ಕೂಡ ದಾರೆ ಎರೆದಿದ್ದಾರೆ ಆದ್ರೆ ಇಲ್ಲಿ ನಿಮ್ಗೆ ಅನುಶ್ರೀ ಬಗ್ಗೆ ಮತ್ತೊಂದು ವಿಷಯ ಹೇಳಲೇಬೇಕು ಅನುಶ್ರೀ ಎಜುಕೇಶನ್ ಎಲ್ಲ ಮುಗಿದ ಬಳಿಕ ಫಸ್ಟ್ ಸ್ಯಾಲ್ರಿಯಲ್ಲಿ ಅಮ್ಮನಿಗೆ ಮಾಂಗಲ್ಯ ಸರ್ವನ್ನ ಮಾಡಿಸ್ಕೊಟ್ಟಿದ್ರಂತೆ ಆ ಖುಷಿಯನ್ನ ಅವರ ಅಮ್ಮ ಯಾವತ್ತೂ ಕೂಡ ಮರೆಯೋದೇ ಇಲ್ಲ ಏನೂ ಇಲ್ಲದೆ ಬರಿಗೈಯಲ್ಲಿ ಬೆಂಗಳೂರಿಗೆ ಬಂದ ಅನುಶ್ರೀ ಇದೀಗ ಫೇಮಸ್ ಆಂಕರ್ ಅನುಶ್ರೀ ಆಂಕರ್ ಅಂದ್ರೆ ಅದೆಷ್ಟೋ ಮಂದಿ ಆ ಪ್ರೋಗ್ರಾಮ್ ಅನ್ನ ತುಂಬಾನೇ ಇಷ್ಟಪಟ್ಟು ನೋಡೋರಿದ್ದಾರೆ ಕೈಯಲ್ಲಿ ಕಾಸಿದೆ ನೇಮು ಫೇಮು ಎಲ್ಲವನ್ನ ಕೂಡ ಸಂಪಾದಿಸಿದ್ದಾರೆ ನಟಿ ಅನುಶ್ರೀ ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಅನುಶ್ರೀ ಫ್ಯಾನ್ಸ್ ಯಾವಾಗ್ಲೂ ಕೇಳ್ತಾ ಇರ್ತಾರಲ್ವಾ ಅನುಶ್ರೀ ಮೇಡಮ್ ನಿಮ್ಮ ಮದುವೆ ಯಾವಾಗ ನಿಮ್ಮ ಮದುವೆ ಯಾವಾಗ ಅಂತ ಅನುಶ್ರೀ ಬದುಕಿನ ಕಥೆಯನ್ನ ನೀವೇ ಕೇಳಿದ್ದೀರಾ ಅಪ್ಪ ಅನ್ನಿಸ್ಕೊಂಡವ ಹೆಂಡತಿ ಮಕ್ಕಳನ್ನ ನಡು ನೀರಿನಲ್ಲಿ ಕೈಬಿಟ್ಟು ಹೋದ ಅಮ್ಮ ಮಕ್ಕಳನ್ನ ಸಾಕೋಕೆ ಅದೆಷ್ಟು ಕಷ್ಟವನ್ನ ಪಟ್ಟಿದ್ರು ತಮ್ಮ ಮಗಳನ್ನ ಸಾಕೋಕೆ ಬದುಕಲ್ಲಿ ಅದೆಷ್ಟು ನೋವನ್ನ ಕಂಡಿದ್ರು ಅನ್ನೋದನ್ನ ಅನುಶ್ರೀ ತನ್ನ ಅಮ್ಮನ ಕಷ್ಟಗಳನ್ನ ಕಣ್ಣಾರೆ ಕಂಡ ಅನುಶ್ರೀ ಮದುವೆ ಅಂದ್ರೇ ಭಯ ಬೀಳುವಂತೆ ಆಗಿದೆ ಮದುವೆ ಆದರೆ ಲೈಫಲ್ಲಿ ನಾನು ಅಂದುಕೊಂಡಷ್ಟು ಸುಂದರ ಆಗಿರುತ್ತಾ ಅನ್ನೋ ನೋವು ಈಗಲೂ ಕೂಡ ಕಾಡ್ತಾ ಇರುತ್ತಂತೆ ಸ್ನೇಹಿತರೆ ಅನುಶ್ರೀ ಬಾಳು ಬಂಗಾರ ಆಗಲಿ ಅಂದುಕೊಂಡದಕ್ಕಿಂತ ಅನುಶ್ರೀ ಸುಂದರ ಜೀವನವನ್ನು ನಡೆಸ್ಲಿ ನೀವೇನಂತೀರಾ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ Thank you.